Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾವು guru raghavendra swamy ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೇ ಬೆಂಗಳೂರಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಿದ್ವಿ. ಈವ್ನಿಂಗು ನಾನು, ನನ್ನ ಮಗಳು ಮತ್ತು ನಮ್ಮ ಮನೆಯವರು ಸೇರಿಬಿಟ್ಟು ನಾವು ಹೋಗಿದ್ವಿ. ಅಲ್ಲಿ ಹೋಗುವಾಗ ಸ್ವಲ್ಪ ಕ್ಲಿಪ್ಸ್ ವಿಡಿಯೋಸ್ ಎಲ್ಲ ತೊಗೊಂಡಿದ್ದೀನಿ, ಅದೆಲ್ಲ ಇದರಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮರತ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸತ್ಯ ಧರ್ಮತಾಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಕೆ, ನೆಕ್ಸ್ಟ್ ವಿಡಿಯೋ, ಈ ವಿಡಿಯೋ ಬಂದುಬಿಟ್ಟು ನನ್ನ ತಮ್ಮ ತಮ್ಮ ಅಂತ ಹೇಳಿದ್ರೆ ಅಕ್ಕನ ಮಗ, ನನಗೂ ಮಗನೇ, ಬಟ್ ತಮ್ಮ ಅಂತಲೇ ಹೇಳ್ತೀನಿ. ಅವರು ಶಬರಿಮಲೆಗೆ ಹೋಗ್ತಿ ಶಬರಿಮಲೆಗೆ ಹೋಗಿದ್ದರು. ಅವರು ಇವತ್ತು ಹಿರುಮುಡಿ ತುಂಬೋದು ಮತ್ತು ತುಪ್ಪದ ಕೈ ತುಂಬಿಸೋದು ಅಂತ ಹೇಳ್ತಾರಲ್ಲ, ಆ ಪ್ರೋಗ್ರಾಮ್ ಆಗಿತ್ತು. ಬಟ್ ನಾನು ಹೋಗಿಲ್ಲ, ನಾನು ಮಿಸ್ ಮಾಡಿಕೊಂಡೆ ತುಂಬ. ನನಗೆ ಪರ್ಸ್ನಲ್ ರೀಸನ್ನಿಂದ ನಾನು ಹೋಗಲಿಲ್ಲ. ಅಲ್ಲಿ ಸ್ವಲ್ಪ ವಿಡಿಯೋಸ್ ಎಲ್ಲ ತೆಗೆದಿರೋದು ತಮ್ಮ ಕಳಿಸಿದ್ದ ನನಗೆ, ಅದನ್ನು ತೆಗೆದ್ಬಿಟ್ಟು ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.
ಶಂಕರನೇ ಶಂಕರಿ ದೇವನೇ ದೇವಿ ಶರಣಪಾದ ಹರಿಯಪಾದ ಸ್ವಾಮಿಯಪ್ಪ ಶರಣಮಪ್ಪ.
ಬತ್ತಿ ಕೊಡಿ ಆಯ್ತು ಒಂದು ಎಣೆ ಕೊಡಿ ಒಂದು ಎಣ್ಣೆ ಎಣೆ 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 ಎಣೆ.
ಶಂಕರನೇ ಶಂಕರಿ ದೇವಪಾದ ದೇವಿ ಪಾದ.
ದೊಡ್ಡ ತರ ತುಂಬಿದ ಕೈ ನೀರು ಕೊಡಬೇಡಿ, ಸಿಕ್ಕಾಪಟ್ಟೆ ಹೋಗಿತ್ತು. ದೊಡ್ಡ ತರ ನೀರಿಗೆ ಈಗ ಮೀಡಿಯಂ ಸೈಜ್ ಇಷ್ಟೊಂದು ಇದರ ಇಡಿಗೆ ಇಡಿಗೆ ಇಷ್ಟೊಂದು ಇದರ
ಸ್ವಾಮಿ ಅಯ್ಯಪ್ಪ
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ನಮ್ಮೊಳ ಯಾತ್ರೆ ಶಬರಿಮಲೆ ಯಾತ್ರೆ ಯಾರ ನೋಡಲು ಸ್ವಾಮಿ ಕಂಡಂ ಮೋಕ್ಷಂ ಕಂಡಂ ಗುಂಡಂ ಗುಳಿಯಂ ಪರಮಾನಂದಂ ಬಿಡಯ್ಯ ತಳ್ಳಿ ಬಿಡಯ್ಯ ವೇದ ಬಲಂದ ಪಾದ ಬಲಂದ ಓಂ ಓಂ ಅಯ್ಯಪ್ಪ ಗುರುನಾಥ ಅಯ್ಯಪ್ಪ ಬಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ಕಾನನ ವಾಸನೆ ಕಲಿಯುಗ ವರದನೆ ಸತ್ಯ ಸ್ವರೂಪನೇ ಜ್ಯೋತಿ ಸ್ವರೂಪನೇ ಬಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ರಾಜಾದಿ ರಾಜನೇ ರಾಜ ಕುಮಾರನೇ ಪಂದಳ ಕುವರನೇ ಪಂದಳ ರಾಜನೇ ಪಂದಳ ಕಂದನೇ ಸತ್ಯ ಸ್ವರೂಪನೇ.
ರಾಜೇಶ್ ಸ್ವಾಮಿ ಮನೆಯವರು ಸಿದ್ಧತೆಯಲ್ಲಿ ಇರಬೇಕು. ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ನಮ್ಮಳೆ ಯಾತ್ರೆ ಶಬರಿಮಲೆ ಯಾತ್ರೆ ಯಾರ ಕಾಣ ಸ್ವಾಮಿ ಕಂಡಂ ಮೋಕ್ಷಂ ಕಂಡಂ.
ನೆಕ್ಸ್ಟ್ ಯಾರ್ದು ಹೋಗ್ರಿ, ನೆಕ್ಸ್ಟ್ ಯಾರ್ರಿ?
ರಾಜೇಶ್ ಸ್ವಾಮಿ ರಾಜೇಶ್ ಸ್ವಾಮಿ ಅವರು ಮನೆಯವರು ಸನ್ನಿಧಾನ ಎದುರುಗಡೆ ಬರಬೇಕು. ರಾಜೇಶ್ ಸ್ವಾಮಿ ಅವರ ಇರುಮುಡಿ ಕಟ್ಟುವುದು.
ಇಲ್ಲ ಅಕ್ಕಿ ಆದವ್ರು ಹಿಂದೆ ಹೋಗಿ ನಿಂತ್ಕೊಳ್ಳಿ ಕೊಡಿಲ್ಲ, ಮುಂದ್ಗಡೆ ನಿಲ್ಬಾರ್ದು, ಅವಕಾಶ ಮಾಡ್ಕೊಡ್ಬೇಕು ಅಲ್ಲಿ ಸುಮ್ಮನೆ.
ಮುಂದುಗಡೆ ಯಾರು ನಿಲ್ಲಬಾರ್ದು. ಈಗ ರಾಜೇಶ್ ಸ್ವಾಮಿ ಗುಳತ್ಕೇರಿ ಒಂದನೇ ವರ್ಷದ ಮಾಲೆಧಾರಣೆ ಮಾಡಿದ ರಾಜೇಶ್ ಸ್ವಾಮಿ ಗುಳತ್ಕೇರಿ. ಹಾಗೆ ತುಪ್ಪದ ಕಾಯಿ ತುಂಬುವಂತ ಭಕ್ತಾದಿಗಳು ಸನ್ನಿಧಾನ ಎದುರುಗಡೆ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ.
ಅಯ್ಯಪ್ಪೋ ಅಯ್ಯಪ್ಪ, ಶರಣಮಪ್ಪ, ಸದ್ಗುರುನಾಥ, ಗುರುವಿನ ಗುರುವೇ, ಗುರುವಾಯೂರಪ್ಪ, ಏಕಾಂತವಾಸ, ಕಾನನವಾಸ, ಕಲಿಯುಗ ವರದ ಬ್ರಹ್ಮಚಾರಿ, ಸ್ವಾಮಿ ತಿಂದಕ ತೋಂತು, ಅಯ್ಯಪ್ಪ ತಿಂದಕ ತೋಂತು. ಆಡಿ ಬಾರೋ ಅಯ್ಯಪ್ಪ, ಓಡಿ ಬಾರೋ ಅಯ್ಯಪ್ಪ, ಕಲ್ಲು ಮುಳ್ಳು ಕಲ್ಲು ಮುಳ್ಳು, ಯಾರ ನೋಡಲು ಯಾರ ನೋಡಲು, ಸ್ವಾಮಿ ತಿಂದಕ ತೋಂತು, ಅಯ್ಯಪ್ಪ ತಿಂದಕ ತೋಂತು, ರಾಜಾಧಿರಾಜನೇ. ಅಯ್ಯಪ್ಪ ಆಡಿ ಬಾರೋ ಅಯ್ಯಪ್ಪ, ಓಡಿ ಬಾರೋ ಅಯ್ಯಪ್ಪ, ಕಲ್ಲು ಮುಳ್ಳು ಕಲ್ಲು ಮುಳ್ಳು, ಯಾರ ನೋಡಲು ಯಾರ ನೋಡಲು, ಸ್ವಾಮಿ ಕಂಡ. ರಾಜಸ್ವಾಮಿ ಬಂದರು.
ಓಕೆ, ನನ್ನ ತಮ್ಮ ಮತ್ತು ಎಲ್ಲ ಸ್ವಾಮಿಗಳು ಶಬರಿಮಲೆ ಯಾತ್ರೆಗೆ ಹೊರಟಿದ್ದಾರೆ. ಹೋದವರು ಆರಾಮಾಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದು ತಲುಪಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಓಕೆ, ಇವತ್ತಿನ ವ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವ್ಲಾಗ್ ತರ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.